ನಮಸ್ಕಾರ, ನಾನು ಸಪ್ನಾ. ಬಹುಜನ ಸಮಾಜವಾದಿ ಪಕ್ಷ ಇಂಡಿಯಾ ಒಕ್ಕೂಟದೊಂದಿಗೆ ಮೈತ್ರಿ ಮಾಡಿಕೊಂಡಿದ್ದಲ್ಲಿ ಉತ್ತರ ಪ್ರದೇಶದಲ್ಲಿ BJP ಹೀನಾಯವಾಗಿ ಸೋಲ್ತಾ ಇತ್ತು. ಹೌದು, ಇದನ್ನು ಹೇಳ್ತಾ ಇರೋದು ನಾನಲ್ಲ, ಚುನಾವಣಾ ಫಲಿತಾಂಶ ನೋಡಿದ ಯಾರಿಗಾದರೂ ಹೀಗೆ ಅನ್ಸೋದ್ರಲ್ಲಿ ಸಂಶಯನೇ ಇಲ್ಲ. ಇಡೀ ದೇಶನೇ ಕಾತುರದಿಂದ ಕಾಯ್ತಾ ಇದ್ದ ಲೋಕಸಭಾ ಚುನಾವಣೆಗೆ ತೆರೆ ಬಿದ್ದಿದೆ. 400 ಪಾರ್ ಗೆಲ್ತೇವೆ ಅಂತ ಹೇಳ್ತಾ ಇದ್ದ BJP ಸರಳ ಬಹುಮತವನ್ನೂ ಪಡೆಯದೆ ಸಮ್ಮಿಶ್ರ ಸರ್ಕಾರ ರಚಿಸೋ ಸರ್ಕಸ್ನಲ್ಲಿ ಮುಳುಗಿದೆ. ಈ ಚುನಾವಣೆಯಲ್ಲಿ ಹೆಚ್ಚು ಗಮನ ಸೆಳೆದಿದ್ದು ಉತ್ತರ ಪ್ರದೇಶ. ಯಾಕಂದ್ರೆ ಅತಿ ಹೆಚ್ಚು ಲೋಕಸಭಾ ಕ್ಷೇತ್ರಗಳಿರೋ ಉತ್ತರ ಪ್ರದೇಶದಲ್ಲಿ BJP ಕ್ಲೀನ್ ಸ್ವೀಪ್ ಮಾಡುವ ಆಸೆ ಇತ್ತು. ಕೊನೆಗೆ 33 ಸೀಟುಗಳನ್ನು ಪಡೆದು ಸುಮ್ಮನಾಯಿತು. ವಾಸ್ತವದಲ್ಲಿ BJP ಸೀಟುಗಳ ಸಂಖ್ಯೆ 15ರಿಂದ 20ಕ್ಕಿಳಿಯುವ ಸಾಧ್ಯತೆ ಇತ್ತು. ಬಹುಜನ ಸಮಾಜವಾದಿ ಪಾರ್ಟಿ ಇಂಡಿಯಾ ಒಕ್ಕೂಟದೊಂದಿಗೆ ಮೈತ್ರಿ ಮಾಡಿಕೊಂಡಿದ್ದಲ್ಲಿ ಕನಿಷ್ಠ 16 ಸ್ಥಾನಗಳು ಇಂಡಿಯಾ ಒಕ್ಕೂಟದ ಪಾಲಾಗೋ ಸಾಧ್ಯತೆ ಇತ್ತು. ಈ ಚುನಾವಣೆಯಲ್ಲಿ ಮಾಯಾವತಿಯವರ BSP ಪಕ್ಷ ಒಟ್ಟು 82,33,453 ಮತಗಳು, ಅಂದರೆ 9.39% ಓಟು ಷೇರು ಪಡೆದಿದ್ರು. ಒಂದೇ ಒಂದು ಸೀಟು ಗೆದ್ದಿಲ್ಲ. ಇದಕ್ಕೆ ಕಾರಣ ಸ್ವತಂತ್ರವಾಗಿ ಸ್ಪರ್ಧಿಸಬೇಕು ಅಂದ್ಕೊಂಡಿದ್ದ BSPಯ ನಿರ್ಧಾರ. ಹೌದು, ಈ ಬಾರಿ ಯಾವ ಒಕ್ಕೂಟದೊಂದಿಗೇನೂ ಸ್ಪರ್ಧೆ ಮಾಡದೆ ಮಾಯಾವತಿಯವರ ಪಕ್ಷ ಸ್ವತಂತ್ರವಾಗಿ ಸ್ಪರ್ಧೆ ಮಾಡಿತ್ತು. ಮೈತ್ರಿ ಬಗ್ಗೆ ಮಾತನಾಡೋದಕ್ಕೆ Congress ನಾಯಕರು ಪ್ರಯತ್ನ ಪಟ್ಟಿದ್ರು. ಚುನಾವಣೆಯಲ್ಲಿ ಮೈತ್ರಿ ಮಾಡಿಕೊಂಡು ಸ್ಪರ್ಧೆ ಮಾಡಿದ್ರೆ ನಷ್ಟ ಆಗುತ್ತೆ ಅಂದ್ಕೊಂಡಿದ್ದ ಮಾಯಾವತಿಯವರು ಮೈತ್ರಿಯಿಂದ ದೂರನೇ ಉಳಿದಿದ್ರು. ಇದೇ ಕಾರಣದಿಂದಾಗಿ ಈ ಬಾರಿ BSP ಒಂದೇ ಒಂದು ಸೀಟು ಪಡೆಯಲು ಸಾಧ್ಯನೇ ಆಗಿಲ್ಲ ಅನ್ನೋ ಮಾತುಗಳು ಕೇಳಿ ಬರ್ತಾ ಇದ್ದಾವೆ. BSP India ಒಕ್ಕೂಟದ ಜೊತೆ ಮೈತ್ರಿ ಮಾಡಿಕೊಂಡಿದ್ದಲ್ಲಿ NDA ಒಕ್ಕೂಟದ ಒಟ್ಟು ಸ್ಥಾನಗಳ ಸಂಖ್ಯೆ 278ರಿಂದ 258ಕ್ಕೆ ಇಳಿತಾ ಇತ್ತು. ಉತ್ತರ ಪ್ರದೇಶದಲ್ಲಿರೋ ಒಟ್ಟು ಲೋಕಸಭಾ ಕ್ಷೇತ್ರಗಳ ಸಂಖ್ಯೆ 80. ಈ ಬಾರಿ SP 37 ಸ್ಥಾನಗಳನ್ನು ಗೆದ್ದಿದ್ರೆ BJP ಗೆದ್ದಿದ್ದು ಕೇವಲ 33 ಸ್ಥಾನಗಳು. 2019ರಲ್ಲಿ 62 ಸ್ಥಾನಗಳನ್ನು ಗೆದ್ದಿತ್ತು. ಕಳೆದ ಬಾರಿ ಸಮಾಜವಾದಿ ಪಕ್ಷದೊಂದಿಗೆ ಮೈತ್ರಿ ಮಾಡಿಕೊಂಡಿದ್ದ BSP 10 ಸ್ಥಾನಗಳಲ್ಲಿ ಗೆಲುವನ್ನು ಕಂಡಿತ್ತು. ಆಗ ಏಕಾಂಗಿಯಾಗಿ ಸ್ಪರ್ಧಿಸಿದ Congress ಕೇವಲ ಒಂದು ಸ್ಥಾನನ ಗಳಿಸಿತ್ತು. ಈ ಚುನಾವಣೆಯಲ್ಲಿ Congress ಸಮಾಜವಾದಿ ಪಕ್ಷದೊಂದಿಗೆ ಮೈತ್ರಿ ಮಾಡಿಕೊಂಡ ಪರಿಣಾಮ 6 ಸ್ಥಾನಗಳನ್ನು ತನ್ನದಾಗಿಸಿಕೊಂಡಿದೆ. ಈ ಲೋಕಸಭಾ ಚುನಾವಣೆಯಲ್ಲಿ BSP ಯಾವುದೇ ಸ್ಥಾನವನ್ನ ಗೆಲ್ಲಲಿಲ್ಲ ಅನ್ನೋದು ಒಂದು ಕಡೆ ಆದ್ರೆ, ಅದು ಸ್ಪರ್ಧಿಸಿದ ಕಾರಣಕ್ಕೆ BJP ಪಕ್ಷ ಗೆಲ್ಲೋದಕ್ಕೆ ಸಹಕಾರಿಯಾಗಿದೆ ಅನ್ನೋ ಮಾತುಗಳು ಕೂಡ ಕೇಳಿಬಂದಿದ್ದಾವೆ. ಯಾಕಂದ್ರೆ BSP 16 ಸ್ಥಾನಗಳಲ್ಲಿ BJP ಗೆದ್ದ ಕ್ಷೇತ್ರಗಳಲ್ಲಿ BJP ಗೆದ್ದ ಅಂತರಕ್ಕಿಂತ ಹೆಚ್ಚು ಮತಗಳನ್ನು ಪಡೆದಿದೆ. ಅಕ್ಬರ್ಪುರ್, ಅಲಿಘರ್, ಅಮ್ರೋಹಾ, ಬನ್ಸ್ಗಾಂವ್, ಬದೋಹಿ, ಬಿಜ್ನೋರ್, ಡಿಯೋರಿಯಾ, ಫರೂಖಾಬಾದ್, ಫತೇಪುರ್ ಸಿಕ್ರಿ, ಹರ್ದೋಯಿ, ಮೀರತ್, ಮಿರ್ಜಾಪುರ್, ಮಿಶ್ರಿಕ್, ಫುಲ್ಪುರ್, ಶಹಜಾನ್ಪುರ್ ಮತ್ತು ಉನ್ನಾವ ಇಷ್ಟೂ ಕ್ಷೇತ್ರಗಳಲ್ಲಿ BSP ಅಭ್ಯರ್ಥಿಗಳು ಪಡೆದ ಮತಗಳು ಗೆಲುವಿನ ಅಂತರಕ್ಕಿಂತನೂ ಹೆಚ್ಚಿದಾವೆ. ಈ 16 ಕ್ಷೇತ್ರಗಳಲ್ಲಿ BJP 14 ಸ್ಥಾನಗಳಲ್ಲಿ ಜಯ ಗಳಿಸಿದ್ರೆ, NDA ಒಕ್ಕೂಟ ಸೇರಿದ ರಾಷ್ಟ್ರೀಯ ಲೋಕದಳ ಮತ್ತು ಅಪ್ನಾದಳ 2 ಕ್ಷೇತ್ರಗಳಲ್ಲಿ ಜಯಗಳಿಸಿದೆ. ಬಿಜ್ನೋರ್ನಲ್ಲಿ RLDಯ ಚಂದನ್ ಚೌಹಾನ್ ಅವರು ಸಮಾಜವಾದಿ ಪಕ್ಷದ ದೀಪಕ್ ಅವರನ್ನ 37,508 ಮತಗಳ ಅಂತರದಿಂದ ಸೋಲಿಸಿದ್ದಾರೆ. ಇದೇ ಕ್ಷೇತ್ರದ BSP ಅಭ್ಯರ್ಥಿ ವಿಜೇಂದ್ರ ಸಿಂಗ್ ಅವರು 2,18,986 ಮತಗಳನ್ನು ಪಡೆದಿದ್ದಾರೆ. ಫರೂಖಾಬಾದ್ನಲ್ಲಿ BJP ಅಭ್ಯರ್ಥಿ ಮುಖೇಶ್ ರಜಪೂತ್ ಅವರು 2,678 ಮತಗಳ ಅಂತರದಲ್ಲಿ ಗೆಲುವು ಸಾಧಿಸಿದ್ದಾರೆ. ಅವರು SP ಅಭ್ಯರ್ಥಿ ಡಾಕ್ಟರ್ ನಾವಲ್ ಕಿಶೋರ್ ಶಾಕ್ಯ ಅವರನ್ನ ಸೋಲಿಸಿದ್ರೆ, BSP ಅಭ್ಯರ್ಥಿ ಕ್ರಾಂತಿ ಪಾಂಡೆ 45,390 ಮತಗಳನ್ನು ಪಡೆದಿದ್ದಾರೆ. ಆದರೆ BSP ಸ್ಪರ್ಧಿಸಿದ್ದೇ ತಪ್ಪು ಅಂತ ಹೇಳಕ್ಕಾಗೋದಿಲ್ಲ. ನಮ್ಮದು ಪ್ರಜಾಪ್ರಭುತ್ವ ರಾಷ್ಟ್ರ, ಬಹುಪಕ್ಷ ಪದ್ಧತಿ ನಮ್ಮಲ್ಲಿದೆ. ಹಾಗಾಗಿ ಎಲ್ಲ ಪಕ್ಷಗಳಿಗೂ ಕೂಡ ಸ್ಪರ್ಧೆ ಮಾಡೋ ಹಕ್ಕಿದೆ. ಅದರಲ್ಲೂ BSP ರಾಷ್ಟ್ರೀಯ ಪಕ್ಷ ಆಗಿದೆ. ಹಿಂದೆ ಉತ್ತರ ಪ್ರದೇಶದಲ್ಲಿ ಆಡಳಿತನ ನಡೆಸಿದೆ. ಹಾಗಾಗಿ ಅದು ಮುಂದಿನ ಚುನಾವಣೆ ಸಂದರ್ಭದಲ್ಲಿ ಪರಿಸ್ಥಿತಿನ ಯೋಚಿಸಿ ತೀರ್ಮಾನ ಕೈಗೊಂಡಲ್ಲಿ ಉತ್ತರ ಪ್ರದೇಶದ ರಾಜಕೀಯ ಸಂಪೂರ್ಣ ಬದಲಾವಣೆ ಆಗೋದ್ರಲ್ಲಿ ಅನುಮಾನನೇ ಇಲ್ಲ. ಇನ್ನು ಇದೇ ಸಂದರ್ಭದಲ್ಲಿ ಚಂದ್ರಶೇಖರ್ ಆಜಾದ್ ರವರು ತಮ್ಮ ಆಜಾದ್ ಸಮಾಜ್ ಪಾರ್ಟಿಯಿಂದ ಸ್ಪರ್ಧೆ ಮಾಡಿ ಗೆಲುವು ಸಾಧಿಸಿರೋದು ಗಮನಾರ್ಹ ಸಂಗತಿಯಾಗಿದೆ. ಯುಪಿಯ ದಲಿತರು, ಅಲ್ಪಸಂಖ್ಯಾತರು ಮತ್ತು ಹಿಂದುಳಿದ ವರ್ಗದವರು ಇತ್ತ ವಾಲೋ ಸಾಧ್ಯತೆಯೂ ಹೆಚ್ಚಿದೆ. ನಮಸ್ಕಾರ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ Click ಮಾಡಿ.